ಸ್ನಾನ ಮಾಡೋಕ್ಕೆ ಅಂತ ಬಾತ್ರೂಮ್ಗೆ ಹೋದರೆ ಬಾತ್ರೂಮಲ್ಲಿರುವಂಥ ಬಕೆಟ್ಗಳು ಕ್ಲೀನಾಗಿಲ್ಲದೆ ಇದ್ದರೆ ಅದೊಂಥರ ಕಿರಿಕಿರಿ ಉಂಟಾಗುತ್ತೆ. ನಾವು ಬಾತ್ರೂಮ್ನಲ್ಲಿ ಸ್ನಾನ ಮಾಡುವಂಥ ಬಕೆಟ್ಗಳು ಮತ್ತು ಜಗ್ಗಳನ್ನು ರೆಗ್ಯುಲರ್ ಆಗಿ ಬಳಸೋದ್ರಿಂದ ಅದ್ರ ಮೇಲೆ ಕಲೆಗಳು ಮತ್ತು ಬಿಳಿ ಪದರಗಳು ಉಂಟಾಗತ್ತೆ.
ಕಲೆ
ನಮ್ಮ ಬಾತ್ರೂಮ್ ನೀಟಾಗಿದ್ರೂ ಈ ಥರ ಬಕೆಟ್ಗಳು ಮಗ್ಗಳನ್ನು ನೋಡಿದ್ರೆ ಸ್ವಲ್ಪ ಕಿರಿಕಿರಿ ಉಂಟಾಗತ್ತೆ. ಬಕೆಟ್ನ ಬಣ್ಣನೇ ಬದಲಾಗತ್ತೆ. ಯಾವುದೇ ಥರ ಸ್ಕ್ರಬ್ ಯೂಸ್ ಮಾಡಿ ಚೆನ್ನಾಗಿ ತಿಕ್ಕಿದ್ರೂ ಕೂಡ ಇದು ಅಷ್ಟು ಈಸಿಯಾಗಿ ಹೋಗೋದಿಲ್ಲ. ಬಕೆಟ್ ಮೇಲಿರೋ ಕಲೆಗಳನ್ನು ಈಸಿಯಾಗಿ ಹೋಗ್ಸೋದಕ್ಕೆ ಒಂದು ಸಿಂಪಲ್ ಮನೆಮದ್ದನ್ನು ನೋಡೋದಾದರೆ, ಬೌಲಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋಬೇಕು.
ಒಂದು ದಪ್ಪ
ಈ ಪೇಸ್ಟನ್ನು ಬಕೆಟ್ ಸುತ್ತನೂ ಅಪ್ಲೈ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ನಾವೇನು ಲಿಕ್ವಿಡ್ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ತೀವಿ, ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಸ್ಕ್ರಬ್ಬರಿಂದ ನೀಟಾಗಿ ಉಜ್ಜಿಬಿಟ್ಟು ತೊಳಿಬೇಕು. ಈ ಥರ ಮಾಡೋದ್ರಿಂದ ನಮ್ಮ ಬಕೆಟ್ಗಳ ಮೇಲೆ ಮತ್ತು ಮಗ್ಗಳ ಮೇಲೆ ಅಂತ ಕೂತ್ಕೊಂಡಿರೋವಂಥ ವೈಟ್ ವೈಟ್ ಪ್ಯಾಚಸ್ಗಳು ಕಮ್ಮಿ ಆಗುತ್ತೆ. ತುಂಬ ಈಸಿಯಾಗಿ ಇದರಿಂದ ಮುಕ್ತಿ ಸಿಗುತ್ತೆ. Thank you.